ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು 6ನೇ ತರಗತಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ದ್ವಿತೀಯ ಸಂಕಲನಾತ್ಮಕ ಮೌಲ್ಯಮಾಪನದ ಪ್ರಶ್ನೆ ಪತ್ರಿಕೆಯ ಪ್ರಶ್ನೋತ್ತರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ಮಾಹಿತಿಯು ನಿಮ್ಮ TET, CET, GPSTR, HSTR ಹಾಗೂ SDA, FDA, Group C exam ಇನ್ನೂ ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುತ್ತೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪ್ರಶ್ನೆ ಸಂಖ್ಯೆ 1, ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ 4 ಉತ್ತರಗಳಲ್ಲಿ ಸರಿಯಾದ ಉತ್ತರ ಆರಿಸಿ ಬರೆಯಿರಿ. ಮೊದಲ ಪ್ರಶ್ನೆ, ಗುಲಾಮಿ ಸಂತತಿಯ ಪ್ರಥಮ ದೊರೆ. ಆಪ್ಷನ್ ಎ ಗಜನಿ ಮಹಮ್ಮದ್, ಮಹಮ್ಮದ್ ಗಜನಿ ಅಂತ ಕೂಡ ಕರಿತೀವಿ, ಮಹಮ್ಮದ್ ಗೋರಿ, ಅಲ್ಲಾವುದ್ದೀನ್ ಖಿಲ್ಜಿ, ಕುತ್ಬುದ್ದೀನ್ ಐಬಕ್. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ ಕುತ್ಬುದ್ದೀನ್ ಐಬಕ್. ಈತನ ಆಡಳಿತದ ಕಾಲಾವಧಿ 1206ರಿಂದ 1210. ಗುಲಾಮಿ ಸಂತತಿಯ ಸ್ಥಾಪಕ ಹಾಗೂ ಗುಲಾಮಿ ಸಂತತಿಯ ಪ್ರಥಮ ದೊರೆಯಾಗಿದ್ದಾನೆ. ಹಾಗಾದರೆ ಇನ್ನುಳಿದ 3 ಆಯ್ಕೆಗಳ ಬಗ್ಗೆ ನಾವೀಗ ತಿಳಿದುಕೊಳ್ಳೋಣ. ಈಗ ಮಾಹಿತಿಯನ್ನು ನಾವು ತಿಳ್ಕೊಳ್ಳೋದ್ರಿಂದ ಇದು ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಮಗೆ ಹೆಲ್ಪ್ ಆಗುತ್ತೆ. ಗಜನಿ ಮಹಮ್ಮದ್ ಅಥವಾ ಮೊಹಮ್ಮದ್ ಗಜನಿಯ ಕಾಲಾವಧಿ ಸಾಮಾನ್ಯ ಶಕ 997ರಿಂದ 1030. ಈ ಮಹಮ್ಮದ್ ಗಜನಿಯು ಗಜನಿ ಮನೆತನದ ಪ್ರಸಿದ್ಧ ದೊರೆಯಾಗಿದ್ದಾನೆ. ಈ ಮಹಮ್ಮದ್ ಗಜನಿಗೆ ಇದ್ದಂತಹ ಬಿರುದುಗಳು ಸುಲ್ತಾನ ಹಾಗೂ ವಿಗ್ರಹ ಭಂಜಕ ಅನ್ನೋ ಬಿರುದಿತ್ತು. ಈತ ಭಾರತದ ಮೇಲೆ 17 ಬಾರಿ ದಂಡಯಾತ್ರೆಯನ್ನು ಮಾಡಿದ. ಮಹಮ್ಮದ್ ಗಜ್ನಿಯೊಂದಿಗೆ ಭಾರತಕ್ಕೆ ಬಂದಂಥ ಇತಿಹಾಸಕಾರ ಯಾರಪ್ಪ ಅಂದ್ರೆ ಅಲ್ಬೆರೋನಿ. ಈ ಅಲ್ಬೆರೋನಿ ರಚಿಸಿದ ಕೃತಿ ಯಾವುದಪ್ಪ ಅಂದ್ರೆ ತಾರೀಖ್ ಎ ಹಿಂದ್. ನೆಕ್ಸ್ಟ್ ಎರಡನೇ ಆಯ್ಕೆ ಮಹಮ್ಮದ್ ಗೋರಿ. ಈತನ ಕಾಲಾವಧಿ ಸಾಮಾನ್ಯ ಶಕ 1175ರಿಂದ 1206. ಮಹಮ್ಮದ್ ಗೋರಿಯು ಭಾರತದಲ್ಲಿ ಮುಸ್ಲಿಂ ಸಾಮ್ರಾಜ್ಯದ ಸ್ಥಾಪಕ ಎಂದೇ ಪ್ರಸಿದ್ಧಿಯನ್ನು ಪಡೆದಿದ್ದಾನೆ. ಮಹಮ್ಮದ್ ಗೋರಿಯು 2 ತರಾಯಿನ್ ಯುದ್ಧಗಳಲ್ಲಿ ಭಾಗವಹಿಸ್ತಾನ. ಮೊದಲನೇ ತರಾಯಿನ್ ಯುದ್ಧ ಸಾಮಾನ್ಯ ಶಕ 1191ರೊಳಗೆ ನಡೀತೈತಿ. ಈ ಯುದ್ಧದೊಳಗೆ ಯಾರ್ಯಾರು ಭಾಗವಹಿಸಿರ್ತಾರಪ್ಪ ಅಂದ್ರೆ ದೆಹಲಿಯ ಮಹಮ್ಮದ್ ಗೋರಿಗೂ ಮತ್ತು ಅಜ್ಮೀರದ ರಾಜನಾದ ಮೂರನೇ ಪೃಥ್ವಿರಾಜ್ ಚೌಹಾನ್ಗೂ ಮಧ್ಯೆ ಯುದ್ಧ ನಡೀತೈತಿ. ಈ ಒಂದು ತರಾಯಿನ್ ಯುದ್ಧಕ್ಕೆ ಸಂಬಂಧಿಸಿದಂತೆ ನಮ್ಮ TET ಎಕ್ಸಾಮ್ಗಳಲ್ಲಾಗಿರ್ಬೋದು, GPT ಎಕ್ಸಾಮ್ಗಳಲ್ಲಾಗಿರ್ಬೋದು ಪದೇ ಪದೇ ಕ್ವಶನ್ಗಳು ಬಂದವು. ಸೊ ಹಾಗಾಗಿ ಇದನ್ನು ಸ್ವಲ್ಪ ಸರಿಯಾಗಿ ನೆನಪಿಟ್ಕೋರಿ. ಮೊದಲನೇ ತರಾಯಿನ್ ಯುದ್ಧ ಮೂರನೇ ಪೃಥ್ವಿರಾಜ್ ಚೌಹಾನ್ ಅಂತ ನೆನಪಿಟ್ಕೋರಿ. ಆಪ್ಷನ್ ಒಳಗೆ ಏನು ಮಾಡ್ತಾರೆ, ಒಂದನೇ ಪೃಥ್ವಿರಾಜ್ ಚೌಹಾನ್, ಎರಡನೇ ಪೃಥ್ವಿರಾಜ್ ಚೌಹಾನ್, ಮೂರನೇ ಪೃಥ್ವಿರಾಜ್ ಚೌಹಾನ್ ಅಂತ ಕೊಡ್ತಾರೆ. ಅವಾಗ ಕನ್ಫ್ಯೂಷನ್ ಆಗಿಬಿಡುತ್ತೆ. ನಾವು ಸರಿಯಾಗಿ ಮೂರನೇ ಪೃಥ್ವಿರಾಜ್ ಚೌಹಾನ್ ಅಂತ ನೆನಪಿಟ್ಕೊಂಡ್ರೆ ಸರಿಯಾದ ಆಯ್ಕೆಯನ್ನು ಆಯ್ಕೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಮೊದಲನೇ ತರಾಯಿನ್ ಯುದ್ಧ ದೆಹಲಿಯ ಮಹಮ್ಮದ್ ಗೋರಿಗೂ ಮತ್ತು ಅಜ್ಮೀರದ ರಾಜನಾದ ಮೂರನೇ ಪೃಥ್ವಿರಾಜ್ ಚೌಹಾನ್ಗೂ ಮಧ್ಯೆ ನಡೀತೈತಿ. ಈ ಯುದ್ಧದೊಳಗೆ ಮೂರನೇ ಪೃಥ್ವಿರಾಜ್ ಚೌಹಾನ್ ಏನು ಮಾಡ್ತಾನೆ ರೀ, ಜಯ ಗಳಿಸ್ತಾನ, ಮಹಮ್ಮದ್ ಗೋರಿ ಸೋಲ್ತಾನ. ನಂತರದಲ್ಲಿ ಎರಡನೇ ತರಾಯಿನ್ ಯುದ್ಧ 1192ರೊಳಗೆ ನಡೀತೈತಿ. ಈ ಒಂದು ಯುದ್ಧದೊಳಗೆ ಅಜ್ಮೀರದ ದೊರೆ ಆದಂತಹ ಮೂರನೇ ಪೃಥ್ವಿರಾಜ್ ಚೌಹಾನ್ ಸೋಲ್ತಾನ, ಮಹಮ್ಮದ್ ಗೋರಿಯು ಗೆಲ್ತಾನ. ಸೋತಂತ ಮೂರನೇ ಪೃಥ್ವಿರಾಜ್ ಚೌಹಾನ್ ಹಾಗೂ ಆತನ ಸಹೋದರನಾದ ಗೋವಿಂದರಾಜನು ಈ ಒಂದು ಯುದ್ಧದಲ್ಲಿ ಹತ್ಯೆಯಾದರು. It means ಕೊಲೆಯಾದರು.
ಇದಿಷ್ಟೀಗ ಮಹಮ್ಮದ್ ಗೋರಿಗೆ ಸಂಬಂಧಪಟ್ಟಂಥ ಮಾಹಿತಿ. ನಂತರದಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಮತ್ತು ಕುತ್ಬುದ್ದೀನ್ ಐಬಕ್ ಇವರಿಬ್ಬರು ಕೂಡ ದೆಹಲಿ ಸುಲ್ತಾನರ ಕಾಲದೊಳಗೆ ಬರ್ತಾರೆ. ದೆಹಲಿ ಸುಲ್ತಾನರ ಆಳ್ವಿಕೆ ಕಾಲದೊಳಗೆ 5 ಪ್ರಮುಖ ಮನೆತನಗಳು ಬರ್ತಾವು. ಮೊದಲನೇದಾಗಿ ಗುಲಾಮಿ ಸಂತತಿ, ಇವರ ಕಾಲಾವಧಿ 1206ರಿಂದ 1290. ಎರಡನೇದು ಖಿಲ್ಜಿ ಸಂತತಿ, ಇವರ ಆಡಳಿತದ ಕಾಲಾವಧಿ 1290ರಿಂದ 1320. ಮೂರನೇದು ತುಘಲಕ್ ಸಂತತಿ, ಇವರ ಕಾಲಾವಧಿ 1320ರಿಂದ 1414. ಇವರು ದೀರ್ಘಾವಧಿಯ ಕಾಲ ಆಳ್ವಿಕೆ ಮಾಡಿದಂಥ ಒಂದು ಮನೆತನ. ನಾಲ್ಕನೇದು ಸೈಯದ್ ಸಂತತಿ, 1414ರಿಂದ 1451ರವರೆಗೆ ಆಳ್ವಿಕೆಯನ್ನು ಮಾಡಿದರು. ಐದನೇದು ಲೋಧಿ ಸಂತತಿ, 1451ರಿಂದ 1526ರವರೆಗೂ ಆಳ್ವಿಕೆಯನ್ನು ಮಾಡಿದರು. ಹಾಗಾದರೆ ನಾವೀಗ ಮೊದಲ ಸಂತತಿಯಾದ ಗುಲಾಮಿ ಸಂತತಿಯ ಸ್ಥಾಪಕ ಕುತ್ಬುದ್ದೀನ್ ಐಬಕ್ ಅಂತ ನೋಡಿದ್ವಿ. ಕುತ್ಬುದ್ದೀನ್ ಐಬಕನ ಆಡಳಿತದ ಕಾಲಾವಧಿ 1206ರಿಂದ 1210. ಕುತ್ಬುದ್ದೀನ್ ಐಬಕನು ಮಹಮ್ಮದ್ ಗೋರಿಯ ನಿಷ್ಠಾವಂತ ಗುಲಾಮನಾಗಿದ್ದನು. ಹಾಗಾಗಿ ಕುತ್ಬುದ್ದೀನ್ ಐಬಕನು ಸ್ಥಾಪನೆ ಮಾಡಿದ ಮನೆತನಕ್ಕೆ ಗುಲಾಮಿ ಸಂತತಿ ಅಂತ ಹೆಸರು ಬಂತು. ಈತನಿಗೆ ಲಾಕ್ ಬಕ್ಷ್ ಎಂಬ ಬಿರುದಿತ್ತು. ಲಾಕ್ ಬಕ್ಷ್ ಎಂದರೆ ಲಕ್ಷಗಂಟಲೆ ದಾನವನ್ನು ಮಾಡುತ್ತಿದ್ದನಂತೆ. ಆದ್ದರಿಂದ ಇದಕ್ಕೆ ನಾವು ಲಾಕ್ ಬಕ್ಷ್ ಅಂದರೆ ಉದಾರತೆಯ ಸಂಕೇತವಾಗಿ ಲಾಕ್ ಬಕ್ಷ್ ಅನ್ನುವಂತಹ ಬಿರುದನ್ನು ನೀಡಲಾಗಿದೆ. ಕುತ್ಬುದ್ದೀನ್ ಐಬಕನು ಲಾಹೋರದಲ್ಲಿ ತನ್ನ ಸಾಮ್ರಾಜ್ಯವನ್ನು ಮೊದಲಿಗೆ ಪ್ರಾರಂಭ ಮಾಡ್ತಾನೆ. ಕುತ್ಬುದ್ದೀನ್ ಐಬಕನು ಕುತುಬ್ ಮಿನಾರ್ ಎಂಬ ಕಟ್ಟಡವನ್ನು ನಿರ್ಮಾಣ ಮಾಡ್ತಾನೆ. ಈ ಸ್ಮಾರಕವನ್ನು ಪೂರ್ಣಗೊಳಿಸಿದವರು ಇಲ್ತಮಿಷ್. ಇಲ್ತಮಿಷನ್ನು ಕುತ್ಬುದ್ದೀನ್ನ ಅಳಿಯ ಮತ್ತು ಗುಲಾಮನಾಗಿದ್ದನು. ಆದ್ದರಿಂದ ಇಲ್ತಮಿಷನಿಗೆ ಗುಲಾಮರ ಗುಲಾಮ ಅಂತ ಕರೀತಾರ. ಇಲ್ತಮಿಷನನ್ನು ದೆಹಲಿ ಸುಲ್ತಾನರ ನಿಜವಾದ ಸ್ಥಾಪಕ ಅಂತ ಕರೀತಾರ. ಇಲ್ತಮಿಷನು ಸಾಮ್ರಾಜ್ಯದ ರಾಜಧಾನಿಯನ್ನು ಲಾಹೋರ್ನಿಂದ ದೆಹಲಿಗೆ ವರ್ಗಾವಣೆ ಮಾಡ್ತಾನೆ. ನಂತರದಲ್ಲಿ ಇಲ್ತಮಿಷನು 40 ಸರ್ದಾರರ ಒಕ್ಕೂಟವನ್ನು ರಚನೆ ಮಾಡ್ತಾನೆ. ಅದಕ್ಕೆ ಚಹಲ್ಗನಿ ಕೂಟ ಅಂತ ಕರೀತಾರ. ಇಲ್ತಮಿಷನು ಅರೇಬಿಕ್ ಮಾದರಿಯ ಸಾಂಕೇತಿಕ ನಾಣ್ಯಗಳನ್ನು ಜಾರಿಗೆ ತಂದನು. ಹೀಗೆ ಆಡಳಿತಾತ್ಮಕವಾಗಿ ಹಲವಾರು ಸುಧಾರಣೆಗಳನ್ನು ಇಲ್ತಮಿಷ್ ಮಾಡಿರ್ತಾನೆ. ಇಲ್ತಮಿಷ್ನ ನಂತರ ಆತನ ಮಗಳಾದ ರಜಿಯಾ ಸುಲ್ತಾನ್ ಆಳ್ವಿಕೆಗೆ ಬರ್ತಾಳೆ. ರಜಿಯಾ ಸುಲ್ತಾನ್ ಮಧ್ಯಕಾಲೀನ ಭಾರತದ ಇತಿಹಾಸವನ್ನು ಆಳಿದ ಮೊಟ್ಟ ಮೊದಲ ಹಾಗೂ ಕೊನೆಯ ಮುಸ್ಲಿಂ ಮಹಿಳೆಯಾಗಿದ್ದಾಳೆ. ರಜಿಯಾ ಸುಲ್ತಾನಳ ನಂತರ ಗಿಯಾಸುದ್ದೀನ್ ಬಲ್ಬನ್ ಗುಲಾಮಿ ಸಂತತಿಯಲ್ಲಿ ಆಳ್ವಿಕೆಯನ್ನು ಮಾಡ್ತಾನೆ. ಈ ಗಿಯಾಸುದ್ದೀನ್ ಬಲ್ಬನ್ ಗುಲಾಮಿ ಸಂತತಿಯ ಪ್ರಸಿದ್ಧ ಸುಲ್ತಾನನಾಗಿದ್ದಾನೆ. ಇವರು ರಕ್ತ ಮತ್ತು ಕಬ್ಬಿಣದ ನೀತಿಯನ್ನು ಅನುಸರಿಸಿ ಶತ್ರುಗಳನ್ನು ನಾಶ ಮಾಡಿದರು. ಗಿಯಾಸುದ್ದೀನ್ ಬಲ್ಬನ್ ಏನು ಮಾಡ್ತಾನೆ ರೀ? ರಕ್ತ ಮತ್ತು ಕಬ್ಬಿಣದ ನೀತಿಯನ್ನು ಅನುಸರಿಸಿ ತನ್ನ ಎಲ್ಲ ಶತ್ರುಗಳನ್ನು ನಾಶ ಮಾಡ್ತಾನೆ. ನಂತರ ಇಲ್ತಮಿಷ್ ಪ್ರಾರಂಭ ಮಾಡಿದಂತಹ ಚಹಲ್ಗನಿ ಒಕ್ಕೂಟ ಅಥವಾ 40 ಸರ್ದಾರರ ಕೂಟವನ್ನು ಗಿಯಾಸುದ್ದೀನ್ ಬಲ್ಬನ್ ಏನು ಮಾಡ್ತಾನೆ? ರದ್ದು ಮಾಡ್ತಾನೆ. ಆ ಕೂಟವನ್ನು ರದ್ದುಗೊಳಿಸ್ತಾನೆ. ಇದಿಷ್ಟು ಗುಲಾಮಿ ಸಂತತಿ ಬಗ್ಗೆ ಮಾಹಿತಿ. ನಂತರ ಅಲ್ಲಾವುದ್ದೀನ್ ಖಿಲ್ಜಿ, ಖಿಲ್ಜಿ ಸಂತತಿಯ ಪ್ರಸಿದ್ಧ ದೊರೆ ಅಲ್ಲಾವುದ್ದೀನ್ ಖಿಲ್ಜಿ. ಈತನ ಆಳ್ವಿಕೆಯ ಕಾಲಾವಧಿ 1296ರಿಂದ 1316. ಖಿಲ್ಜಿ ಸಂತತಿಯ ಸ್ಥಾಪಕ ಜಲಾಲುದ್ದೀನ್ ಖಿಲ್ಜಿ. ಅಲ್ಲಾವುದ್ದೀನ್ ಖಿಲ್ಜಿಯು ಖಿಲ್ಜಿ ಸಾಮ್ರಾಜ್ಯದ ಪ್ರಸಿದ್ಧ ದೊರೆಯಾಗಿದ್ದಾನೆ.
ಅಲಾವುದ್ದೀನ್ ಖಿಲ್ಜಿ ಉತ್ತರ ಭಾರತದ ದಂಡಯಾತ್ರೆ ಹಾಗೂ ದಕ್ಷಿಣ ಭಾರತದ ದಂಡಯಾತ್ರೆಗಳನ್ನು ಕೈಗೊಳ್ತಾನೆ. ದಕ್ಷಿಣ ಭಾರತದ ದಂಡಯಾತ್ರೆಯ ದಂಡನಾಯಕ ಮಲ್ಲಿಕಾಫರ್ ಆಗಿರ್ತಾನೆ. ಅಲಾವುದ್ದೀನ್ ಖಿಲ್ಜಿಯು ಕೇವಲ ಸೈನಿಕ ಸಾಧನೆ ಅಷ್ಟೇ ಅಲ್ಲದೆ ಆಡಳಿತಾತ್ಮಕವಾಗಿ ಕೂಡ ಸಾಕಷ್ಟು ಸುಧಾರಣೆಗಳನ್ನು ಜಾರಿಗೆ ತರ್ತಾನೆ. ಈ ಒಂದು ದೆಹಲಿ ಸುಲ್ತಾನರ 5 ಸಂತತಿಯ ರಾಜರು ಸುಲ್ತಾನ ಎಂಬ ಬಿರುದನ್ನು ಹೊಂದಿದ್ರು. ಕೊನೆಯ ಸಂತತಿ ಲೋಧಿ ಸಂತತಿ. ಲೋಧಿ ಸಂತತಿಯ ಪ್ರಸಿದ್ಧ ದೊರೆಯಾದ ಸಿಕಂದರ್ ಲೋಧಿಯು 1504ರಲ್ಲಿ ಯಮುನಾ ನದಿ ದಂಡೆಯ ಮೇಲೆ ಆಗ್ರಾ ಎಂಬ ನಗರವನ್ನು ನಿರ್ಮಿಸಿದನು. ಇದು ಭಾಳ ಸಲ ಕ್ವಶನ್ ಆಗೈತ್ರಿ. ಆಗ್ರಾ ಎಂಬ ನಗರವನ್ನು ನಿರ್ಮಿಸಿದ ರಾಜ ಯಾರು ಅಥವಾ ಯಾವ ಸಂತತಿಯ ರಾಜ ಅಂತೇಳಿ ಕ್ವಶನ್ ಬಂದೈತೆ, ಅದಕ್ಕೋಸ್ಕರ ಹೇಳಕತ್ತೀನಿ. 1504ರೊಳಗೆ ಲೋಧಿ ಸಂತತಿಯ ಸಿಕಂದರ್ ಲೋಧಿ ಎಂಬ ವ್ಯಕ್ತಿ ಆಗ್ರಾ ನಗರವನ್ನು ಯಮುನಾ ನದಿ ದಂಡೆಯ ಮೇಲೆ ನಿರ್ಮಾಣ ಮಾಡ್ತಾನೆ. ಹಾಗಾದರೆ ಲೋಧಿ ಸಂತತಿಯ ಕೊನೆಯ ದೊರೆ ಯಾರಪ್ಪ ಅಂದ್ರೆ ಇಬ್ರಾಹಿಂ ಲೋಧಿ. ಇಬ್ರಾಹಿಂ ಲೋಧಿಯು 1526ರಲ್ಲಿ ಒಂದನೇ ಪಾಣಿಪತ್ ಕದನದೊಳಗೆ ಬಾಬರ್ನ ಜೊತೆ ಯುದ್ಧವನ್ನು ಮಾಡಿ ಸೋಲ್ತಾನ. ಗೆದ್ದಂಥ ಬಾಬರ್ ಭಾರತದೊಳಗೆ ಬೃಹತ್ ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದನು. ನೆಕ್ಸ್ಟ್ ಒನ್, ಎರಡನೇ ಪ್ರಶ್ನೆ, ಭಜಗೋವಿಂದಂ ಕೃತಿಯನ್ನು ರಚಿಸಿದವರು? ಆಯ್ಕೆ ಎ ಶ್ರೀ ರಾಮಾನುಜಾಚಾರ್ಯರು, ಆಯ್ಕೆ ಬಿ ಶ್ರೀ ಶಂಕರಾಚಾರ್ಯರು, ಆಯ್ಕೆ ಸಿ ಶ್ರೀ ಬಸವೇಶ್ವರರು, ಆಯ್ಕೆ ಡಿ ಶ್ರೀ ಮಧ್ವಾಚಾರ್ಯರು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ ಶಂಕರಾಚಾರ್ಯರು. ಶಂಕರಾಚಾರ್ಯರು ರಚಿಸಿದ ಕೃತಿ ಯಾವುದಪ್ಪ ಅಂದ್ರೆ ಭಜ ಗೋವಿಂದಂ ಅನ್ನೋ ಕೃತಿಯನ್ನು ಶಂಕರಾಚಾರ್ಯರು ರಚನೆ ಮಾಡಿದರು. ಇವರ ಕಾಲಾವಧಿ ಸಾಮಾನ್ಯ ಶಕ 788ರಿಂದ 820. ಹಾಗಾದರೆ ಈ ಇನ್ನುಳಿದಂತಹ ಆಯ್ಕೆಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನಾವೀಗ ನೋಡೋಣ. ಮೊದಲನೇದಾಗಿ ಶ್ರೀ ರಾಮಾನುಜಾಚಾರ್ಯರು. ಇವರ ಕಾಲಾವಧಿ ಸಾಮಾನ್ಯ ಶಕ 1017ರಿಂದ 1137. ರಾಮಾನುಜಾಚಾರ್ಯರ ಜನ್ಮಸ್ಥಳ ಜನನ ತಮಿಳುನಾಡಿನ ಪೆರಂಬದೂರು. ಇವರ ತಂದೆ ಕೇಶವ ಸೋಮಯಾಜಿ, ತಾಯಿ ಕಾಂತಿಮತಿ. ಇವರ ಗುರುಗಳು ಕಂಚಿಪೂರ್ಣ. ರಾಮಾನುಜಾಚಾರ್ಯರು ಹೊಯ್ಸಳರ ವಿಷ್ಣುವರ್ಧನನ ಆಸ್ಥಾನದಲ್ಲಿ ಆಶ್ರಯವನ್ನು ಪಡೆದಿದ್ದರು. ವಿಷ್ಣುವರ್ಧನನು ರಾಮಾನುಜಾಚಾರ್ಯರಿಗಾಗಿ ಮೇಲುಕೋಟೆಯಲ್ಲಿ ಯತಿಮಠವನ್ನು ನಿರ್ಮಿಸಿದರು. ಈ ಒಂದು ರಾಮಾನುಜಾಚಾರ್ಯರ ಸಿದ್ಧಾಂತ ಯಾವುದಪ್ಪ ಅಂದ್ರೆ ವಿಶಿಷ್ಟ ಅದ್ವೈತ ಸಿದ್ಧಾಂತ. ಇದರ ಅರ್ಥ ಏನಪ್ಪ ಅಂದ್ರೆ ಆತ್ಮ ಮತ್ತು ಪರಮಾತ್ಮ ಏಕಕಾಲದಲ್ಲಿ ಒಂದಾಗಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ ಇವರು. ಆತ್ಮ ಮತ್ತು ಪರಮಾತ್ಮ ಇವೆರಡೂ ಕೂಡ ಏಕಕಾಲದಲ್ಲಿ ಅಂದ್ರೆ ಒಂದೇ ಕಾಲದಲ್ಲಿ ಒಂದಾಗಕ್ಕೆ ಸಾಧ್ಯವಿಲ್ಲ ಅಂಥೇಳಿ ರಾಮಾನುಜಾಚಾರ್ಯರು ತಿಳಿಸ್ತಾರೆ. ಹಾಗಾದರೆ ರಾಮಾನುಜಾಚಾರ್ಯರ ಕೃತಿಗಳು ಯಾವ್ಯಾವು? ಶ್ರೀಭಾಷ್ಯ, ವೇದಾಂತ ಸಂಗ್ರಹ, ಗೀತಭಾಷ್ಯ ಅನ್ನುವಂಥ ಕೃತಿಗಳನ್ನು ರಾಮಾನುಜಾಚಾರ್ಯರು ರಚನೆ ಮಾಡಿದ್ದಾರೆ. ನೆಕ್ಸ್ಟ್ ಒನ್, ಎರಡನೇದು ಶಂಕರಾಚಾರ್ಯರು. ಶಂಕರಾಚಾರ್ಯರ ಕಾಲಾವಧಿ ಸಾಮಾನ್ಯ ಶಕ 788ರಿಂದ 820. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಶ್ರೀ ಶಂಕರಾಚಾರ್ಯರು ಭಜಗೋವಿಂದಂ ಅನ್ನುವಂಥ ಕೃತಿಯನ್ನು ರಚನೆ ಮಾಡ್ಯಾರ. ಹಾಗಾದರೆ ಶಂಕರಾಚಾರ್ಯರ ಜನನ ಸಾಮಾನ್ಯ ಶಕ 788ರಲ್ಲಿ ಕೇರಳದ ಕಾಲಡಿ ಎಂಬಲ್ಲಿ ಜನಿಸ್ತಾರ. ಇವರ ತಂದೆ ಶಿವಗುರು, ತಾಯಿ ಆರ್ಯಾಂಬ. ಇವರ ಸಿದ್ಧಾಂತ ಅದ್ವೈತ ಸಿದ್ಧಾಂತ. ಹಾಗಾದರೆ ಅದ್ವೈತ ಅಂದ್ರೆ ಏನಪ್ಪ ಅಂದ್ರೆ ಜೀವಾತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ ಅಲ್ಲ. ಇವ್ರೇನು ಹೇಳ್ತಾರ? ಜೀವಾತ್ಮ ಮತ್ತು ಪರಮಾತ್ಮ ಅವೆರಡು ಬೇರೆ ಬೇರೆ ಅಲ್ಲ, ಅವೆರಡು ಒಂದೇ ಅನ್ನುವಂಥ ಒಂದು ತತ್ವವನ್ನು ಶಂಕರಾಚಾರ್ಯರು ಪ್ರತಿಪಾದನೆ ಮಾಡ್ತಾರೆ. ಇವರು ಬ್ರಹ್ಮನೇ ಸತ್ಯ, ಜಗತ್ತೆಲ್ಲವೂ ಮಿಥ್ಯ ಅಂತ ಹೇಳ್ತಾರೆ. ಬ್ರಹ್ಮ ಮಾತ್ರ ಸತ್ಯ, ಉಳಿದಂಥ ಈ ಜಗತ್ತು, ಈ ಲೌಕಿಕ ಪ್ರಪಂಚ ಮಿಥ್ಯ, it means ಸುಳ್ಳು ಅಂತ ಹೇಳ್ತಾರೆ. ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ ಅಂಥೇಳಿ ಕರೆದುಕೊಂಡ್ರು ಶಂಕರಾಚಾರ್ಯರು. ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ ಅಂಥೇಳಿ ತಮ್ಮನ್ನು ತಾವು ಕರೆದುಕೊಂಡರು. ಹಾಗಾದರೆ ಶಂಕರಾಚಾರ್ಯರ ಗುರುಗಳ ಹೆಸರು ಗೋವಿಂದ ಭಗವತ್ಪಾದರು. ಇವರು ರಚಿಸಿದಂಥ ಕೃತಿಗಳು ಶಿವಾನಂದ ಲಹರಿ, ಭಜ ಗೋವಿಂದಂ, ಸೌಂದರ್ಯ ಲಹರಿ. ಶಂಕರಾಚಾರ್ಯರ ಬಿರುದುಗಳು ವೈದಿಕ ತತ್ವ ಚಿಂತನಾ ಪಿತಾಮಹ, ಜಗದ್ಗುರು, ಷಣ್ಮಠ ಸಂಸ್ಥಾಪನಾಚಾರ್ಯ ಎಂಬ ಬಿರುದುಗಳು ಶಂಕರಾಚಾರ್ಯರಿಗೆ ಇದ್ವು. ಶಂಕರಾಚಾರ್ಯರು ಸ್ಥಾಪನೆ ಮಾಡಿದ ಮಠಗಳು 4 ಮಠಗಳನ್ನು ಸ್ಥಾಪನೆ ಮಾಡ್ತಾರೆ. ಮೊದಲನೇದಾಗಿ ಪೂರ್ವದಲ್ಲಿ ಒಡಿಸ್ಸಾದ ಪೂರಿಯಲ್ಲಿ ಗೋವರ್ಧನ ಪೀಠವನ್ನು ಸ್ಥಾಪನೆ ಮಾಡ್ತಾರೆ. ನಂತರ ಪಶ್ಚಿಮದಲ್ಲಿ ಗುಜರಾತ್ನ ದ್ವಾರಕಾದಲ್ಲಿ ಕಾಳಿಕಾ ಪೀಠವನ್ನು ಸ್ಥಾಪನೆ ಮಾಡ್ತಾರೆ. ಉತ್ತರದಲ್ಲಿ ಬದರಿಯಲ್ಲಿ ಜ್ಯೋತಿರ್ಪೀಠವನ್ನು ಸ್ಥಾಪನೆ ಮಾಡ್ತಾರೆ. ದಕ್ಷಿಣದಲ್ಲಿ ಕರ್ನಾಟಕದ ಶೃಂಗೇರಿಯಲ್ಲಿ ಶಾರದಾ ಪೀಠವನ್ನು ಸ್ಥಾಪನೆ ಮಾಡಿದರು. ನಂತರದಲ್ಲಿ ಮೂರನೇದ್ದು ಶ್ರೀ ಬಸವೇಶ್ವರರು ಸಾಮಾನ್ಯ ಶಕ 1132ರಿಂದ 1168ರವರೆಗೂ ಇವರ ಜೀವಿತಾವಧಿಯಾಗಿತ್ತು. ಬಸವೇಶ್ವರರ ಜನನ 1132 ಏಪ್ರಿಲ್ 20ರಂದು ವಿಜಯಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರದಲ್ಲಿ ಜನಿಸಿದರು. ಇವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ, ಇವರ ಅಕ್ಕ ನಾಗಲಾಂಬಿಕೆ. ಬಸವೇಶ್ವರರನ್ನು ಕರ್ನಾಟಕದ ಮಾರ್ಟಿನ್ ಲೂಥರ್, ಜಗಜ್ಯೋತಿ, ವಿಶ್ವವಿಭೂತಿ ಎಂದು ಕರೆಯುತ್ತಾರೆ. ಬಸವೇಶ್ವರರ ಗುರುಗಳು ಜಾತವೇದ ಮುನಿಗಳು. ಬಸವಣ್ಣನವರು ಅನುಭವ ಮಂಟಪವನ್ನು ಸಾಮಾನ್ಯ ಶಕ 1162ರಲ್ಲಿ ಸ್ಥಾಪನೆ ಮಾಡಿದರು. ಅನುಭವ ಮಂಟಪವನ್ನು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಸ್ಥಾಪಿಸಿದರು. ಈ ಒಂದು ಅನುಭವ ಮಂಟಪದ ಅಧ್ಯಕ್ಷರನ್ನಾಗಿ ಬೆಡಗಿನ ವಚನಕಾರ ಅಲ್ಲಮ ಪ್ರಭುಗಳನ್ನು ನೇಮಕ ಮಾಡಿದರು. ಅಲ್ಲಮ ಪ್ರಭುಗಳ ವಚನಗಳ ಅಂಕಿತ ಗುಹೇಶ್ವರ. ಈ ಒಂದು ಅನುಭವ ಮಂಟಪದ ಸ್ಥಾಪನೆಯ ಉದ್ದೇಶ ಏನಾಗಿತ್ತಪ್ಪ ಅಂದ್ರೆ ಹೊಸ ಧರ್ಮವಾದ ಲಿಂಗಾಯತ ಧರ್ಮವನ್ನು ಪ್ರಚಾರ ಮಾಡುವುದಾಗಿತ್ತು. ಬಸವಣ್ಣನವರ ಆಧ್ಯಾತ್ಮಿಕ ಗುರುಗಳು ಅಲ್ಲಮ ಪ್ರಭುಗಳು. ಅಲ್ಲಮ ಪ್ರಭುಗಳನ್ನು ಆಧ್ಯಾತ್ಮಿಕ ಗುರುಗಳನ್ನಾಗಿ ಸ್ವೀಕರಿಸಿದರು. ಒಟ್ಟಾರೆಯಾಗಿ ಇಬ್ಬರು ಗುರುಗಳು ಬರ್ತಾರೆ ನೋಡ್ರಿ. ಮೊದಲನೇ ಗುರು ಜಾತವೇದ ಮುನಿಗಳು. ಆಧ್ಯಾತ್ಮಿಕ ಗುರುಗಳಂತ ಏನಾದರೂ ಕ್ವಶನ್ ಕೇಳಿದ್ರೆ ಅಲ್ಲಮ ಪ್ರಭುಗಳಂತ ಹಾಕಬೇಕಾಗುತ್ತೆ. ಬಸವಣ್ಣನವರು ರಚಿಸಿದ ವಚನಗಳ ಅಂಕಿತ ನಾಮ ಏನಪ್ಪ ಅಂದ್ರೆ ಕೂಡಲ ಸಂಗಮ ದೇವ. ಬಸವಣ್ಣನವರ ಸಿದ್ಧಾಂತ ಶಕ್ತಿ ವಿಶಿಷ್ಟ ಅದ್ವೈತ ಸಿದ್ಧಾಂತ. ಹೀಗಂದ್ರೆ ಏನಪ್ಪ ಅಂದ್ರೆ ಕಾಯಕ ಮತ್ತು ಸಮಾನತೆಯನ್ನು ಪ್ರತಿಪಾದನೆ ಮಾಡಿದರು. ಬಸವಣ್ಣನವರು ತಮ್ಮ ಶಕ್ತಿ ವಿಶಿಷ್ಟ ಅದ್ವೈತ ಸಿದ್ಧಾಂತದ ಮೂಲಕ ಕಾಯಕ ಮತ್ತು ಸಮಾನತೆಯನ್ನು ಪ್ರತಿಪಾದನೆ ಮಾಡಿದರು. ಬಸವಣ್ಣನವರು ಲಿಂಗೈಕ್ಯರಾದ ಸ್ಥಳ ಕೂಡಲ ಸಂಗಮ.
ನೆಕ್ಸ್ಟ್ ನಾಲ್ಕನೇದು ಶ್ರೀ ಮಧ್ವಾಚಾರ್ಯರು. ಇವರ ಕಾಲಾವಧಿ ಸಾಮಾನ್ಯ ಶಕ 1238ರಿಂದ 1317. ಮಧ್ವಾಚಾರ್ಯರ ಜನನ ಸಾಮಾನ್ಯ ಶಕ 1238ರಲ್ಲಿ ಉಡುಪಿಯ ಬಳಿಯ ಪಾಜಕ ಎಂಬಲ್ಲಿ ಜನಿಸಿದರು. ಇವರ ತಂದೆ ಮಧ್ಯಗೇಹ ನಾರಾಯಣ ಭಟ್ಟ, ತಾಯಿ ವೇದಾವತಿ. ಮಧ್ವಾಚಾರ್ಯರ ಮೊದಲ ಹೆಸರು ವಾಸುದೇವ. ಮಧ್ವಾಚಾರ್ಯರ ಗುರುಗಳ ಹೆಸರು ಅಚ್ಯುತ ದೇವ ಅಥವಾ ಅಚ್ಯುತ ಪ್ರೇಕ್ಷಕ. ಒಂದ್ಸಲ TET ಎಕ್ಸಾಮಲ್ಲಿ ಕ್ವಶನ್ ಕೇಳ್ಯಾರ ನಮ್ಗೆ, ಮಧ್ವಾಚಾರ್ಯರ ಗುರುಗಳ ಹೆಸರು ಕೇಳ್ಯಾರ. ಅಚ್ಯುತ ಪ್ರೇಕ್ಷಕ ಅಂಥೇಳಿ ಆಪ್ಷನ್ ಕೊಟ್ಟಿದ್ರು. ಅಚ್ಯುತ ದೇವ ಅಥವಾ ಅಚ್ಯುತ ಪ್ರೇಕ್ಷಕ ಎರಡು ನೆನಪಿಟ್ಕೋರಿ. ನೆಕ್ಸ್ಟ್ ಇವರು ಪ್ರತಿಪಾದಿಸಿದಂಥ ಸಿದ್ಧಾಂತ ದ್ವೈತ ಸಿದ್ಧಾಂತ. ದ್ವೈತ ಅಂದ್ರೆ ಜೀವಾತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ ಅಂತ ಹೇಳ್ತಾರೆ ಇವರು. ಜೀವಾತ್ಮನೇ ಬೇರೆ, ಪರಮಾತ್ಮನೇ ಬೇರೆ ಅಂತ ಹೇಳ್ತಾರೆ ಮಧ್ವಾಚಾರ್ಯರು. ಮಧ್ವಾಚಾರ್ಯರು ದ್ವಾರಕೆಯಿಂದ ಕೃಷ್ಣ ಮತ್ತು ಬಲರಾಮರ ಮೂರ್ತಿಗಳನ್ನು ತಂದು ಉಡುಪಿ ಮತ್ತು ಮೆಲ್ಮೆಗಳಲ್ಲಿ ಪೂಜಿಸಿದರು. ಕೃಷ್ಣನ 8 ಜನ ಮಡದಿಯರ ಜ್ಞಾಪಕಾರ್ಥವಾಗಿ ಉಡುಪಿಯಲ್ಲಿ ಅಷ್ಟಮಠಗಳನ್ನು ಸ್ಥಾಪಿಸಿದರು. ಸೋದೆ ಮಠ, ಶಿರೂರು ಮಠ, ಕನೂರು ಮಠ, ಪೇಜಾವರ ಪಲಿಮಾರು ಮಠ, ಕೃಷ್ಣಪುರ ಮಠ, ಪುತ್ತಿಗೆ ಮಠ. ಇಷ್ಟು ಮಠಗಳನ್ನು ಮಧ್ವಾಚಾರ್ಯರು ಸ್ಥಾಪನೆ ಮಾಡ್ತಾರೆ. ಒಟ್ಟಾರೆಯಾಗಿ ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಬಸವೇಶ್ವರರು, ಮಧ್ವಾಚಾರ್ಯರ ಮೇಲೆ ಕ್ವಶನ್ಗಳು ಪದೇ ಪದೇ ಬರ್ತಾವ್ರಿ. ನೆನಪಿಟ್ಕೊಳಕ್ಕೆ ಒಂದು ಟ್ರಿಕ್ಸ್ ಏನಪ್ಪ ಅಂದ್ರೆ ಆಶಾ ರವಿ ಮದ್ವೆ ಅಂತ ನೆನಪಿಟ್ಕೋರಿ. ಆಶಾ ಅಂದ್ರೆ ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತ, ರವಿ ಅಂದ್ರೆ ರಾಮಾನುಜಾಚಾರ್ಯರು ವಿಶಿಷ್ಟ ಅದ್ವೈತ ಸಿದ್ಧಾಂತ, ಮದ್ವೆ ಅಂದ್ರೆ ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತ, ಇನ್ನು ಉಳಿಯೋದು ಬಸವಣ್ಣನವರೊಬ್ರು, ಇವ್ರದ್ದು ಶಕ್ತಿ ವಿಶಿಷ್ಟ ಅದ್ವೈತ ಅಂತ ನೆನಪಿಟ್ಕೋರಿ. ಹಂಗಾರ ನೆನಪಿಟ್ಕೋರಿ. ಇಲ್ಲಾಂದ್ರೆ ಮಧ್ವ 2 ಅಕ್ಷರ ಐತಿ, ದ್ವೈತ ಸಿದ್ಧಾಂತ 2 ಅಕ್ಷರ ಐತಿ, ಶಂಕರ 3 ಅಕ್ಷರ, ಅದ್ವೈತ 3 ಅಕ್ಷರ, ರಾಮಾನುಜಾಚಾರ್ಯರು ಅಕ್ಷರ ಭಾಳದವು, ಅದ್ವೈತ ಸಿದ್ಧಾಂತ ನೆನಪಿಟ್ಕೋರಿ. ಬಸವಣ್ಣನವರು ಶಕ್ತಿ ವಿಶಿಷ್ಟ ಅದ್ವೈತ ಅಂತಾರ ನೆನಪಿಟ್ಕೋರಿ. ಹೆಂಗಾರ ನೆನಪಿಟ್ಕೋರಿ. ಒಟ್ಟು ಇವ್ರ ಹೆಸರು, ಇವ್ರದ್ದು ಪ್ರತಿಪಾದಿಸಿದಂಥ ಸಿದ್ಧಾಂತ ಮತ್ತು ಇವ್ರ ಗುರುಗಳ ಹೆಸರು, ಇವ್ರು ರಚಿಸಿದಂಥ ಕೃತಿಗಳನ್ನು ನೆನಪಿಟ್ಕೋರಿ. ಅದ್ರ ಮೇಲೆ ಕ್ವಶನ್ ಭಾಳ ಸಲ ಬರ್ತಾವು. ನೆಕ್ಸ್ಟ್ ಒನ್ ಮೂರನೇ ಪ್ರಶ್ನೆ, ಧಾರ್ಮಿಕ ಮತ್ತು ಭಾಷಾ ಅಲ್ಪಸಂಖ್ಯಾತರ ಹಿತಾಸಕ್ತಿಯನ್ನು ರಕ್ಷಿಸುವ ಹಕ್ಕು. ಆಯ್ಕೆ ಎ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಆಯ್ಕೆ ಬಿ ಶೋಷಣೆ ವಿರುದ್ಧದ ಹಕ್ಕು, ಆಯ್ಕೆ ಸಿ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಆಯ್ಕೆ ಡಿ ಸ್ವಾತಂತ್ರ್ಯದ ಹಕ್ಕು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಅನ್ನೋದು ಸರಿಯಾಗುತ್ತೆ. ಒಟ್ಟಾರೆಯಾಗಿ ಭಾರತದ ಸಂವಿಧಾನ ನಮ್ಗೆ 6 ಮೂಲಭೂತ ಹಕ್ಕುಗಳನ್ನು ಕೊಟ್ಟೈತಿ. ಆ 6 ಮೂಲಭೂತ ಹಕ್ಕುಗಳಲ್ಲಿ ಇಲ್ಲಿ 4 ಕೊಟ್ಟಾರೆ, ಇನ್ನು ಉಳಿದ 2. ಒಟ್ಟಾರೆಯಾಗಿ 6 ಮೂಲಭೂತ ಹಕ್ಕುಗಳು ಮತ್ತು ಅವುಗಳ ವಿಧಿಗಳನ್ನು ಕೂಡ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಯಾವ್ದು ಬರ್ತಪ್ಪ ಅಂದ್ರೆ ಸಮಾನತೆಯ ಹಕ್ಕು ಬರುತ್ತೆ. ಸಮಾನತೆ ಹಕ್ಕಿಗೆ ಸಂಬಂಧಪಟ್ಟಂಥ ವಿಧಿ 14ರಿಂದ 18. ನಂತರ ಎರಡನೇದು ಸ್ವಾತಂತ್ರ್ಯದ ಹಕ್ಕು 19ರಿಂದ 22ನೇ ವಿಧಿಗಳು. ಮೂರನೇದ್ದು ಶೋಷಣೆಯ ವಿರುದ್ಧದ ಹಕ್ಕು 23ರಿಂದ 24ನೇ ವಿಧಿ. ನಾಲ್ಕನೇದು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು 25ರಿಂದ 28ನೇ ವಿಧಿಗಳು.
ಐದನೇದು ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು 29ರಿಂದ 30ನೇ ವಿಧಿ. ಸಂವಿಧಾನಬದ್ಧ ಪರಿಹಾರ ಹಕ್ಕು 32ನೇ ವಿಧಿ. ಒಟ್ಟಾರೆಯಾಗಿ ಭಾರತದ ಸಂವಿಧಾನ ನಮಗೆ 6 ಮೂಲಭೂತ ಹಕ್ಕುಗಳನ್ನು ಕೊಟ್ಟೈತಿ. 32ನೇ ವಿಧಿಯನ್ನು ಡಾಕ್ಟರ್ BR Ambedkar ಅವರು ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತ ಕರೆದ್ರು. ಯಾಕೆ ಆ ವಿಧಿಗೆ ಅಷ್ಟು ವಿಶೇಷತೆಯನ್ನು ಕೊಟ್ರಪ್ಪ ಅಂದ್ರೆ, ನಮ್ಮ ಈ ಮೇಲಿನ ಎಲ್ಲ ಮೂಲಭೂತ ಹಕ್ಕುಗಳಿಗೆ ಏನಾದರೂ ತೊಂದರೆ ಆದ್ರೆ, ಚ್ಯುತಿ ಬಂದ್ರೆ ನಾವು ನೇರವಾಗಿ 32ನೇ ವಿಧಿ ಅನ್ವಯ ಸುಪ್ರೀಂ ಕೋರ್ಟ್ಗೆ ಹೋಗೋಕೆ ಅವಕಾಶ ಐತಿ. ನಾವು ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ವಿಧಿಗಳನ್ನು ಕೂಡ ಅಧ್ಯಯನ ಮಾಡಬೇಕು. ಇದು ಎಕ್ಸಾಮ್ ದೃಷ್ಟಿಯಿಂದ ಬಹಳಷ್ಟು ಪ್ರಮುಖವಾಗಿದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಪೂರ್ವ ಏಷ್ಯಾದ ಪ್ರಾದೇಶಿಕ ಭಾಗದಲ್ಲಿ ಬರುವ ದೇಶಗಳು. ಆಯ್ಕೆ A China Japan, B Thailand Malaysia, C Bharat Pakistan, D Iran Iraq. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 ಚೀನಾ ಜಪಾನ್. ಚೀನಾ ಜಪಾನ್ ದೇಶಗಳು ಏಷ್ಯಾದ ಪೂರ್ವದ ಪ್ರಾದೇಶಿಕ ಭಾಗಗಳಾಗಿವೆ. ಏಷ್ಯಾದ ದಕ್ಷಿಣ ಭಾಗದಲ್ಲಿ ಬರುವಂಥ ದೇಶಗಳು ಭಾರತ ಮತ್ತು ಪಾಕಿಸ್ತಾನ ಆಗಿವೆ. ನಂತರದಲ್ಲಿ 2-3 ವಾಕ್ಯಗಳ ಪ್ರಶ್ನೋತ್ತರಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. Thanks for watching. ಧನ್ಯವಾದಗಳು.